ಪುತ್ತಿಲರ ಬಂಡಾಯ ಅಂತ ಹೇಳ್ಬೇಡಿ, ಬಂಡಾಯದ ಫೇಸ್ ಆಗಿ ಪುತ್ತಿಲ ಇದ್ರು ಅಂತ ತಿಳ್ಕೊಳ್ಳಿ ನೀವು.
ಅನ್ನುವಂಥದ್ದು ಗೊತ್ತಿಲ್ಲ. ಆ ಸಾಲು ಅಂತ ನುಂಗ್ಲಿಕ್ಕೆ ಆಗದಷ್ಟು
ಆ ಸ್ಯಾಲ್ ಅಂತ ಅಂದ್ರೆ ನುಂಗ್ಲಿಕ್ಕೆ ಆಗದಷ್ಟು ನಾವು ಹಿಂದುತ್ವವನ್ನು ಸ್ವಲ್ಪ ಓವರ್ ಡೋಸ್ ಮಾಡಿದ ಕಾರಣ
ಅನ್ನುವಂಥದ್ದು
ಪುತ್ತಿಲರ ಬಂಡಾಯ ಅಂತ ಹೇಳ್ಬೇಡಿ, ಬಂಡಾಯದ ಫೇಸ್ ಆಗಿ ಪುತ್ತಿಲ, ಬಂಡಾಯದ ಫೇಸ್ ಆಗಿ ಮುಖ ಆಗಿ ಪುತ್ತಿಲ ಇದ್ರು ಅಂದ್ರೆ.
ಗೊತ್ತಿಲ್ಲ.
ಪುತ್ತಿಲ ಅವರೇನು ಬಾರಿ ಬಿಜೆಪಿಯಲ್ಲಿ, ನನಗೆ ನನ್ನ ನಾನು ಎರಡು ಸರ್ತಿ ಸಮಾಜೋತ್ಸವದ ಅಧ್ಯಕ್ಷ ಆಗಿದ್ದೆ. ನೀವು ಹೇಳಿದ ಭಾಷಣ ಎಲ್ಲ ಆಗ ಮಾಡಿಕೊಂಡು ನಾನು ತಿರುಗ್ತಾ ಇದ್ದೆ. ಆಗ ನನ್ನ ಜೊತೆ ಬರ್ತಿದ್ರು ಅರುಣ್ ಪುತ್ತಿಲ ಅವರೆಲ್ಲ ಬರ್ತಿದ್ರು. ಪುತ್ತೂರು dakshinaKannada ಜಿಲ್ಲೆಯಲ್ಲಿ ತುಂಬಾ ವಿಷಯವನ್ನ ನಾವು ಏನ್ ಹೇಳಿದೆ, ನುಂಗ್ಲಿಕ್ಕೆ ಸಾಧ್ಯ ಇಲ್ಲದಷ್ಟು ಚೂ ಮಾಡಿದಕ್ಕೊಂದು ಇಂಗ್ಲಿಷಲ್ಲಿ ಹೇಳ್ತಾರೆ, ಅದು ಬರುದಿಲ್ಲ,
ಹೌದು ಹೌದೌದು ಏನು ಹ, ಹ.
chewing more than what you can swallow ಅಂತ. ನಾವು
Biting more than what one could swallow ಅಂತ ನುಂಗ್ಲಿಕ್ಕೆ ಆಗದಷ್ಟು
ಸ್ವಾಲೋ ಅಂತ ಅಂದ್ರೆ ನುಂಗ್ಲಿಕ್ಕೆ ಆಗದಷ್ಟು ನಾವು ಹಿಂದುತ್ವವನ್ನು ಸ್ವಲ್ಪ ಓವರ್ ಡೋಸ್ ಮಾಡಿದ ಕಾರಣ ಅದು ನಮಗೆ ಅದನ್ನು ಮ್ಯಾನೇಜ್ ಮಾಡ್ಲಿಕ್ಕೆ ಕೂಡ್ಲಿಲ್ಲ. ನಿಮಗೆ Puthila is a non entity ಆ ಸಂದರ್ಭದಲ್ಲಿ. ನಮ್ಮ ಪ್ರವೀಣ್ ನೆಟ್ಟಾರ ಹತ್ಯೆ ಆಗಿರುವಾಗ ಒಂದು ಹಿಂದುತ್ವದ ಹುಡುಗರು ಅಂತ ಇವರು ಹಾಗಲ್ಲ, ಒಂಥರ ಹೀಗಿರ್ತಾರೆ ಅವರು, ಒಂಥರ ಅಗ್ರೆಸಿವ್ ಆಗಿ ಸಣ್ಣ ಪ್ರಾಯದಲ್ಲಿ ಅವರು ಒಂಥರ ಟೆಂಪರ್ಮೆಂಟಲ್ ಆಗಿ ತುಂಬಾ ಜನ ಇದ್ದಾರೆ ನಮ್ಮಲ್ಲಿ. ಅವರು ಬಿಜೆಪಿ ವರ್ಕರ್ಸ್ ಆಗಿರುವುದಿಲ್ಲ, ಅವರು ಅವರು ಬಿಜೆಪಿ ಆಫೀಸಿಗೂ ಬರುವುದೂ ಇಲ್ಲ. ಅವರು ಏನಾದ್ರು ಗಲಾಟೆ ಆಗುವಾಗ ಪ್ರತಿಭಟನಾಗ ಅವರೇ ಮಾಡುದು, ಬಿಜೆಪಿ ಅವರ ಮೇಲೆ ಹೋಗುದು ಮಾತ್ರ ಆಕ್ಚುಲಿ.
ಅಲ್ಲಿಂದ ಇಲ್ಲಿ ಮಂತ್ರಾಕ್ಷತೆ ಹಾಕಿ ಬರೋದು ಬಿಟ್ರೆ ಹೌದು.
ಇದು ಸತ್ಯ. ಅವರಿಗೆ ಒಂದು ತರ ಈ ಒಂದು ಆಂಗ್ಸ್ಟ್ ಅಂತ ಹೇಳ್ತೇವೆ, ಎಂತ ಆಂಗರ್ ಅದು ಬಂದಿದೆ. ಎಂತದು ಮುಕ್ಕುಡುದಾದ ಮಲ್ಪುಜೆ ರಥ ಇಂದಾಯ್ತಾ ಇಂಚ ಅಂತ ಅವರ ಮನಸ್ಸಿಗೆ ಬಂದು ಹೋಗಿದೆ. ಅದು ಪ್ರವೀಣ್ ನೆಟ್ಟಾರು ಕೇಸಲ್ಲಿ ಅದು ಎದ್ದು ನಿಂತಿದೆ. ಪ್ರವೀಣ್ ನೆಟ್ಟಾರು ಕೇಸಲ್ಲಿ ನಳಿನ್ ಕುಮಾರ್ ಏನು, ನಳಿನ್ ಕುಮಾರಿಗೆ ಅದರಲ್ಲಿ ಏನು ದೊಡ್ಡ ರೋಲ್ ಇರ್ಲಿಲ್ಲ. ನಳಿನ್ ಕುಮಾರ್ ಬರುವಾಗ ಸಂಜೀವ ಮಠಂದೂರಿಗಂತೂ ರೋಲೇ ಇಲ್ಲ. ಯಾಕೆಂತ ಹೇಳಿದ್ರೆ Sanjeeva Matandur is M L A for Puttur and Praveen Nettar belongs to Sullia constituency. ಆದ್ರೆ ಯಾರಿಗೆ ಆಂಗರ್ ಸೃಷ್ಟಿಯಾಗಿದೆ ಹುಡುಗರಿದ್ದಾರೆ ಅವರಿಗೆ ಏನೋ ಮಾಡ್ಬೇಕಿತ್ತು. ಅದಕ್ಕೆ ಈ ಸಂಜೀವ ಮಠಂದೂರು ಮತ್ತೆ ನಿಮ್ಮ ಯಾರು ಎಂ ಪಿ ಅವರು ಆ ಸಂದರ್ಭದಲ್ಲಿ ಸಿಕ್ಕಿ ಅದು ಇಡೀ ರಾಜ್ಯಕ್ಕೆ ದೇಶಕ್ಕೆ ಅದು ಸಂದೇಶ ಹೋಯ್ತು ಅವರ ಕಾರ ಅಲುಗಾಡಿಸಿದ್ರೆ.
ಕಟೀಲ
ಅದು ಬಂಡಾಯ, ಅದು ಬಂಡಾಯ, ಪುತ್ತಿಲೊಂದು ಬಂಡಾಯ ಅಲ್ಲ. ಆ ಬಂಡಾಯ ನಮ್ಮಲ್ಲಿ ನಿರಂತರ ತಿರುಗ್ತಾ ಉಂಟು. ಮತ್ತೆ ನೀವು ಹೇಳಿದ ರೀತಿಯಲ್ಲಿ ಹಿಂದುತ್ವ ಮಾತಾಡಿದವರಿಗೆ ಭವಿಷ್ಯ ಇಲ್ವಾ ಅಂತ ಹೇಳುವಂತ ಒಂದು ಸಂಶಯ ನಮ್ಮ ಹುಡುಗರಲ್ಲಿ ಬಂದಿತ್ತು. ಹಾಗೆ ಅವರೊಂದು ಸಮಯಕ್ಕೆ ಕಾಯ್ತಾ ಇದ್ರು, ಸಮಯಕ್ಕೆ ಅದನ್ನ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ. ಅದು ಗ್ರಾಚಾರ ಅಂತ ಹೇಳಿದ್ರೆ ಪುತ್ತೂರಿನ ಅದು ಗ್ರಾಚಾರ, ಕೆಲವು ಏಳರಾಷ್ಟ್ರ ಶನಿ ಅಂತ ಹೇಳಿದ್ರೆ ಸುತ್ತಿ ಬರುವಂತ ಇದೆ. ಅದು ಅಲ್ಲಿ ಇನ್ನೊಂದು ಚಾನೆಲ್ ಇದೆ, ಇವರ ಇನ್ನೊಂದು ಚಾನಲ್ ಇವರೇ ಅದೆಲ್ಲ ಮತ್ತೊಬ್ಬರದ್ದು, ಅದರಲ್ಲಿ ನಮ್ಮ ಶಾಸಕರಾಗಿದ್ದವರು ಹೇಳಿದ್ರು ಹಾಗೆಲ್ಲ ಬರ್ತದೆ, ಅಳವೆಗಳಾಗೆ ಬರ್ತದೆ ಅಂತ ಏನೋ ಹೇಳಿಬಿಟ್ರು, ಹೇಳ್ಕೊಂಡ್ರು ಅದು ಅದು ಹಿಡ್ಕೊಂಡ್ರು.
ಹೌದು ಹೌದು
ಅದಕ್ಕೆ ಆ ರೀತಿಯ ಪ್ರಚಾರ ಸಿಕ್ಕಿತ್ತು. ಅವರು ನ್ಯಾಚುರಲ್ ಆಗಿ ಹೇಳಿದ್ರೆ ಆಕ್ಚುಲಿ ಬಿಜೆಪಿ ಅವರಿಗೆ ಒಂದು ಡೈಲೆಮ ಏನಿತ್ತು ಅಂತ ಹೇಳಿದ್ರೆ, sitting M P M L A ಒಂಥರ ಆಂಟಿ ಇನ್ಕಂಬೆನ್ಸ್ ಇತ್ತು ಅವಾಗ. ನಮ್ಮ ಸಂಜೀವ ಮಠಂದೂರ್ ಅವರಿಗೆ ಒಂದು ಆಂಟಿ ಇನ್ಕಂಬೆನ್ಸ್ ಇತ್ತು.
ಹೌದು ಹೌದು
ಬದಲಾಯಿಸುವ ಹೇಳಿದ್ರೆ ಇಲ್ಲಿ ಗೌಡ ಫ್ಯಾಕ್ಟರ್ ಅದು ಎಂತ ತುಂಬಾ ಅದು ಕ್ರಿಟಿಕಲ್ ನಮ್ಮ ಪುತ್ತೂರು ಕ್ಷೇತ್ರಕ್ಕೆ.
ಹೌದು
ಅಂದ್ರೆ ಪುತ್ತೂರಿಗೆ ಮಾತ್ರ ನಮಗೆ ಪುತ್ತೂರು ಸೋತ್ರು ಗೆದ್ರೆ ಪುತ್ತೂರು, ಸುಳ್ಯ ಮತ್ತೆ ಬೆಳ್ತಂಗಡಿಗೆಲ್ಲ ಅದು ಇಫೆಕ್ಟ್ ಆಗುತ್ತೆ.
ಹೌದು.
ಹಾಗಾಗಿ ಪಾರ್ಟಿಗೆ ಸರಿಯಾದ ತೀರ್ಮಾನ ಮಾಡ್ಲಿಕ್ಕೆ ಆಗ್ಲಿಲ್ಲ. ಮತ್ತೆ ಗೌಡ ಸಮಾಜದಲ್ಲಿ ಪಕ್ಕ ಪಕ್ಕ ಲೀಡರ್ಸ್ ಬರಲ್ಲ, ಗೌಡ ಸಮಾಜದಲ್ಲಿ ಸುಲಭದಲ್ಲಿ ಲೀಡರ್ಸ್ ಬರೋದಿಲ್ಲ. ಶೆಟ್ರಲ್ಲಿ ಆದ್ರೆ ಕೂಡಲೇ ಬರ್ತದೆ, ಒಬ್ಬ ಶೆಟ್ರ್ ಆದ್ರೆ ಮೂರು ಶೆಟ್ರು ಬರ್ತಾರೆ. ಅದು ಒಂದು ಅದು ಅವರ ಅವರ ಡಿ ಎನ್ ಎ ಅಲ್ಲಿ ಇರ್ತದೆ ಅದು.
ಅದು ಅದು ವಿಚಿತ್ರ ಅಲ್ಲ, ವಿಚಿತ್ರ.
ಈಗ ನಾನು ಎಷ್ಟೋ ಬೂತ್ ಸಮಿತಿಯಲ್ಲಿ ಮೀಟಿಂಗ್ ಮಾಡ್ಲಿಕ್ಕೆ ಹೋದ್ರೆ ಅಲ್ಲಿ ಯಾರು ಗಲಾಟೆ ಮಾಡಿದ್ರೆ ಅಲ್ಲಿ ಒಬ್ಬ ಶೆಟ್ರು ಹುಡುಗನೇ ಗಲಾಟೆ ಮಾಡುದು, ಹೌದಾ ಸರ್ ಅಂತ ಮಾಡ್ತೀರಿ ಅಂತ ಕೇಳುದು. ಅದು ಯಾಕಂದ್ರೆ ಅದು ತಪ್ಪಲ್ಲ, ಅವರಿಗೆ ಒಂದು ಸಣ್ಣ ಲೀಡರ್ಶಿಪ್ ಇರ್ತದೆ ಅವರಿಗೆ. ಗೌಡ ಸಮಾಜದಲ್ಲಿ ಅದು ಇಲ್ಲದ ಕಾರಣ ಬಿಜೆಪಿಗೆ ಕೊರತೆ ಆಯ್ತು, ಬೇರೆ ಆಲ್ಟರ್ನೇಟಿವ್ ಜನ ಸಿಕ್ಲಿಲ್ಲ ಅವರಿಗೆ.
ಹ್ಮ್
ಮತ್ತೆ ಪುತ್ತಿಲ ಅವರು ಪಾರ್ಟಿಯ ಒಳಗೆ ಅದುವರೆಗೆ ಇಲ್ಲದ ಕಾರಣ ಅವರನ್ನು ತಕೊಳ್ಳಿಕ್ಕೆ ಪಾರ್ಟಿಯ ಮೆಷಿನರಿಗೆ ಮನಸ್ಸಿರ್ಲಿಲ್ಲ.
ಹ್ಮ್
ಸೊ ಗೌಡ ಫೇಸ್ ಅನ್ನು ಉಳಿಸ್ಬೇಕು, ನಮ್ಮ ಐಡೆಂಟಿಟಿಯನ್ನು ಸಸ್ಟೈನ್ ಮಾಡಬೇಕು, ಮತ್ತೆ ಸಣ್ಣ ಬಂಡ ಧೈರ್ಯ ಇತ್ತು, ಕಡೆಗೆ ಕಡೆಗೆ ಎಂಚಲ ಗೆಲ್ಪುಂಡತ್ತ ಅಂತ ಹಾಗೆ ಹಾಗೆ ಆಶಾ ತಿಮ್ಮಪ್ಪರ ಅಂತ ತಂದು ಹಾಕಿದ್ದಾರೆ.
ಹೇಗಾದ್ರು ಗೆದ್ದು ಬಿಡ್ತೇವೆ ಅಂತ, ಬುಲ್ಡೋಸ್ ಮಾಡಿ ಗೆದ್ದು ಬಿಟ್ಟೇವೆ ಅಂತ ಒಂದು ಇರ್ತದೆ ಪಕ್ಷ.
Actually Puthila is not Bandaya, Puthila is the face of the Bandaya. ಈಗಲೂ ಏನಾದ್ರೂ ಬಿಜೆಪಿಗೆ ವೋಟ್ ಸ್ವಲ್ಪ ಕಡಿಮೆ ಆಗ್ಬೋದು ಅಂತ ಯಾರಿಗಾದ್ರೂ ಗೆಲ್ಲಿಕ್ಕಿಲ್ಲ ಅಂತ ಯಾರು ಹೇಳುದಿಲ್ಲ, ಸ್ವಲ್ಪ ಕಡಿಮೆ ಆಗ್ಬೋದು ಅಂತ ಇದ್ರೆ ಏನು ಅಂತ ಹೇಳಿದ್ರೆ ಹಿಂದುತ್ವದ ಹುಚ್ಚಿನ ಇಂಟೆನ್ಸಿಟಿ ಮತ್ತಿದಷ್ಟು ಇದ್ದಾಗೆ ನನಗೆ ಕಾಣಿಸ್ತಾ ಇಲ್ಲ. ಒಂಥರ ನಾನು ಈಗ ಯಾರಿಗೆ ಹೇಳಿದೆ this is a neutral vote ಅಂತ, ಅಂದ್ರೆ ಯಾರಿಗೆ ನ್ಯೂಟ್ರಲ್ ವೋಟ್ ಅಂತ ಹೇಳ್ತಾ ಇದ್ದೆ ನಾನು ಈಗ ಅದೇ ಕಾರಣಕ್ಕಾಗಿದ್ದಾರೆ.
ಹಾ ಕರೆಕ್ಟ್. ಹ್ಮ್ ಹ್ಮ್
ಆದ್ರೆ ಬಿಜೆಪಿಯ ಒಂದು ಏನ್ ಹೇಳುದು ಆ ಕ್ಲಿಂಚಿಂಗ್ ಫ್ಯಾಕ್ಟರ್ ಮೋದಿ ಕಾರ್ಡ್ ನಡೀತಾ ಉಂಟು ಈಗಲೂ ಕೂಡ. ಈಗ ಬಿಜೆಪಿಯಲ್ಲಿ ಮೇನ್ ನಡೀತಾ ಇರೋದು ಮೋದಿ ಕಾರ್ಡ್ ನಡೀತಾ ಉಂಟು.
ಹೌದು.
ಮತ್ತೆ ಎರಡನೇದಾಗಿ ವಿರೋಧ ಪಕ್ಷದವರು ಒಂಥರ ಡಿಸರೆಯಲ್ಲಿರುವ ಕಾರಣ ಒಳ್ಳೆದಾಳು ಮೋದಿ ಆದ್ರೆ ಒಂದು ಗಟ್ಟಿ ಜನ ಇದ್ದಾರೆ, ಅಲ್ಲಿ ಜನವೂ ಇಲ್ಲಲ್ಲ ಅಂತ ಹೇಳುವ ಒಂದು ವಾತಾವರಣ ದೇಶದಲ್ಲಿ ಇದೆ. ಅದು BJP it will carry BJP through.
ಬಹಳ ಒಳ್ಳೆಯ ಒಳನೋಟಗಳನ್ನ ಒಂದು ಚರ್ಚೆಯಲ್ಲಿ ಕೊಟ್ಟಿದ್ದೀರಿ, ಅದಕ್ಕೆ ಬಹಳ ಕೃತಜ್ಞ. ನಮಸ್ಕಾರ.